ಶುದ್ಧೋಧನ ಮತ್ತು ಮಾಯಾದೇವಿಗೆ ಜನಿಸಿದಂತಹ ಬುದ್ಧ ಈ ಸಂದರ್ಭದಲ್ಲಿ ಇಡೀ ರಾಜ್ಯವೇ ಶಾಕ್ಯ ವಂಶದವರೇ ಬುದ್ಧ ಜನಿಸಿದಂತಹ ವಿಚಾರವನ್ನು ಕೇಳಿ ಸಂಭ್ರಮ ಸಡಗರದಿಂದ ಆಚರಣೆಯನ್ನು ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಅಸೀತನ ಆಗಮನ ಆಗುತ್ತೆ. ಅಸೀತನ ಆಗಮನ ಅಂದರೆ ರಾಜಕುಮಾರನ ಹುಟ್ಟಿದ ವೇಳೆಯಲ್ಲಿ ಹಿಮಾಲಯ ಪರ್ವತದಲ್ಲಿ ಅಸೀತ ಎಂಬ ಒಬ್ಬ ಮಹಾನ್ ಋಷಿ ವಾಸವಾಗಿರ್ತಾನೆ. ಆ ಋಷಿ ಆತನು ಆಕಾಶದಾದ್ಯಂತ ದೇವತೆಗಳು ಬುದ್ಧ ಎಂದು ಘೋಷಿಸುತ್ತಿದ್ದನ್ನು ಅವರು ಮಾರ್ದನಿಯನ್ನ ಕೇಳ್ತಾರೆ. ಅವರು ಉಡುಗೆ ತೊಡುಗೆಗಳನ್ನು ಬೀಸುತ್ತಾ ಅತ್ತಿಂದಿತ್ತ ಓಡಾಡುತ್ತಿರುವುದನ್ನು ಗಮನಿಸ್ತಾರೆ. ನಾನು ಸಹ ಬುದ್ಧನು ಜನಿಸಿದ ನಾಡನ್ನು ನೋಡಬಾರದೇಕೆ ಎಂಬ ಬಯಕೆ ಅಸೀತನ ಋಷಿಯಲ್ಲಿ ಮೂಡುತ್ತೆ. ಅಸೀತನು ತನ್ನ ದಿವ್ಯ ದೃಷ್ಟಿಯಿಂದ ಜಂಬೂದ್ವೀಪವನ್ನೆಲ್ಲ ಹುಡುಕಿ ಶುದ್ಧೋಧನನ ಮನೆಯಲ್ಲಿ ಜನಿಸಿರುವ ತೇಜಸ್ವಿಯಾದ ಮಗುವನ್ನು ಗಮನಿಸಿದ ಮತ್ತು ಆ ಮಗುವಿನ ಜನನದಿಂದಾಗಿ ಈಗ ದೇವತೆಗಳೆಲ್ಲರೂ ಆನಂದಭರಿತರಾಗಿದ್ದಾರೆ ಎಂಬುದನ್ನು ತಿಳಿದ ಮಹರ್ಷಿ ಆಶಿತನು ತಮ್ಮ ಸೋದರಳಿಯನಾದ ನರದತ್ತನೊಂದಿಗೆ ಹೊರಟು ರಾಜ ಶುದ್ಧೋಧನನ ಅರಮನೆಯ ಬಾಗಿಲಿಗೆ ಬಂದು ನಿಲ್ತಾರೆ. ಅಷ್ಟರಲ್ಲಿ ಅದಾಗಲೇ ಲಕ್ಷಾಂತರ ಜನ ಅರಮನೆಯ ಬಾಗಿಲಲ್ಲಿ ಸೇರಿರುವುದನ್ನು ಅಸಿತನು ಕಾಣ್ತಾನೆ. ಅವನು ಅಲ್ಲಿಂದ ದ್ವಾರಪಾಲಕರ ಬಳಿಗೆ ಹೋಗಿ, ಅಯ್ಯ, ನೀವು ರಾಜರ ಬಳಿಗೆ ಹೋಗಿ ಅರಮನೆಯ ಬಾಗಿಲಲ್ಲಿ ಒಬ್ಬ ಋಷಿ ಕಾಯುತ್ತಿದ್ದಾರೆ ಎಂಬುದಾಗಿ ತಿಳಿಸಿರಿ ಎಂದು ಹೇಳ್ತಾರೆ. ಆಗ ದ್ವಾರಪಾಲಕನು ಶುದ್ಧೋಧನನ ಬಳಿಗೆ ಬಂದು ಕೈ ಜೋಡಿಸಿ, ಹೋ ರಾಜನೇ, ಅರಮನೆಯ ಬಾಗಿಲಲ್ಲಿ ಹಿರಿಯರು ವೃದ್ಧರು ಆದ ಋಷಿಯೊಬ್ಬರು ನಿಂತಿದ್ದಾರೆ ಮತ್ತು ಅವರು ತಮ್ಮ ದರ್ಶನಾಕಾಂಕ್ಷಿಗಳಾಗಿದ್ದಾರೆ ಎಂದು ನಿವೇದಿಸಿಕೊಳ್ತಾರೆ. ಆಗ ಶುದ್ಧೋಧನ ರಾಜನು ಋಷಿ ಆಶಿತನಿಗೆ ಒಂದು ಆಸನವನ್ನು ಸಿದ್ಧಗೊಳಿಸಿ ಆ ಋಷಿಗಳನ್ನು ಕರೆತನ್ನಿ ಎಂಬುದಾಗಿ ದ್ವಾರಪಾಲಕನಿಗೆ ಹೇಳ್ತಾರೆ. ಆಗ ದ್ವಾರಪಾಲಕನು ಹೊರಬಂದು ಋಷಿಗಳನ್ನು ಕುರಿತು ದಯಮಾಡಿ ಒಳಗೆ ಬನ್ನಿ ಎಂದು ಕರೆಯುತ್ತಾರೆ. ಅಸೀತನು ರಾಜನ ಬಳಿ ಬಂದು ನಿಂತು, ಹೋ ರಾಜನೇ, ನಿನಗೆ ಜಯವಾಗಲಿ, ನೀನು ದೀರ್ಘಾಯುವಾಗು, ಸತ್ಯವಂತನಾಗಿ ರಾಜ್ಯಪಾಲನೆ ಮಾಡು ಎಂದು ಹರಸ್ತಾರೆ. ಆಗ ಶುದ್ಧೋಧನನು ಭಕ್ತಿಪೂರ್ವಕವಾಗಿ ಅಸೀತನ ಪಾದಕ್ಕೆ ನಮಿಸಿ ಅವನನ್ನು ಆಸನರೂಢರಾಗುವಂತೆ ಪ್ರಾರ್ಥಿಸ್ಕೊಳ್ತಾರೆ. ಅವನು ಸುಖಾಸೀನರಾದಂಥ ನಂತರ ಶುದ್ಧೋಧನನು ಹೇಳ್ತಾರೆ ಏನಂತ, ಋಷಿವರ್ಯರೇ, ಈ ಮೊದಲು ನಾನು ತಮ್ಮನ್ನ ಕಂಡ ನೆನಪಿಲ್ಲ, ತಾವು ಬಂದ ಕಾರಣವನ್ನು ತಿಳಿಯಲು ಕಾತುರನಾಗಿದ್ದೇನೆ, ದಯಮಾಡಿ ತಿಳಿಸಿ ಎಂದು ಕೇಳ್ತಾರೆ. ಆಗ ಋಷಿ ಹೇಳ್ತಾರೆ, ಓ ರಾಜನೇ, ನಿನಗೆ ಒಬ್ಬ ಸುಪುತ್ರನ ಜನನವಾಗಿದೆ, ಆ ಮಗುವನ್ನು ನೋಡಬೇಕೆಂಬ ಆಸೆಯಿಂದ ನಾನು ಇಲ್ಲಿಗೆ ಬಂದಿದ್ದೇನೆ ಎಂದು ಅಸಿತನು ಹೇಳ್ತಾರೆ. ಆಗ ಮಹರ್ಷಿಗಳೇ, ಆ ಮಗು ನಿದ್ದೆಯಲ್ಲಿದೆ, ತಾವು ಅದು ಹೇಳುವವರೆಗೂ ಕಾಯಲು ಸಾಧ್ಯವೇ ಎಂದು ಶುದ್ಧೋಧನನು ಕೇಳ್ತಾರೆ. ಅದಕ್ಕೆ ಅಸಿತ ಮಹರ್ಷಿಗಳು ಹೇಳ್ತಾರೆ, ರಾಜನೇ, ನಾನು ಹೆಚ್ಚು ಹೊತ್ತು ಕಾಯಬೇಕಾಗಿಲ್ಲ, ಏಕೆಂದರೆ ಅಂತಹ ಮಹಿಮಾನ್ವಿತರು ನಿದ್ದೆಯಲ್ಲಿ ತೊಡಗುವುದಿಲ್ಲ, ಸದಾ ಜಾಗೃತರಾಗಿರುವುದೇ ಅವರ ಸ್ವಭಾವ ಎಂದು ಋಷಿಗಳು ಹೇಳ್ತಾರೆ. ಅಷ್ಟರಲ್ಲಿ ಶ್ರೇಷ್ಠರಾದ ಅಸಿತ ಮಹರ್ಷಿಗಳ ಮೇಲಿನ ಅನುಕಂಪದಿಂದ ಆ ಮಗು ಎಚ್ಚರಗೊಳ್ಳುವ ಸೂಚನೆಯನ್ನು ನೀಡುತ್ತೆ. ಮಗು ಎಚ್ಚರಗೊಂಡದ್ದನ್ನು ಕಂಡು ಶುದ್ಧೋಧನನು ಮಗುವನ್ನು ಎರಡು ಕೈಗಳಿಂದ ಬಿಗಿಯಾಗಿ ಅಪ್ಪಿ ಹಿಡಿದು ಅದನ್ನು ಋಷಿಗಳ ಸನ್ನಿಧಿಗೆ ತಂದು ಕೊಡ್ತಾರೆ. ಅಶಿತನು ಮಗುವನ್ನು ಚೆನ್ನಾಗಿ ಪರೀಕ್ಷಿಸಿ ಮಹಾಪುರುಷನಿಗಿರಬೇಕಾದ 32 ಲಕ್ಷಣಗಳನ್ನು ಮತ್ತು 80 ಉಪಲಕ್ಷಣಗಳನ್ನು ಆ ಮಗು ಪಡೆದಿದ್ದು ಶಕ್ರ ಬ್ರಹ್ಮರ ಶರೀರಕ್ಕಿಂತಲೂ ಶ್ರೇಷ್ಠವಿದ್ದು ಅವರಿಗಿಂತಲೂ ಕೋಟ್ಯಾಂತರ ಪಾಲು ಹೆಚ್ಚು ದಿವ್ಯ ಪ್ರಭೆಯನ್ನು ಹೊಂದಿರುವುದನ್ನು ಕಾಣ್ತಾರೆ. ಇದು ಈ ಜಗತ್ತಿನಲ್ಲಿ ಜನಿಸಿದ ಒಂದು ಅದ್ಭುತ ಶಿಶು ಎಂದು ಮಹರ್ಷಿಗಳು ಹೇಳ್ತಾರೆ. ತಮ್ಮ ಆಸನದಿಂದ ಮೇಲೆದ್ದು ಆ ಮಗುವಿಗೆ ಪ್ರದಕ್ಷಿಣೆಯನ್ನು ಮಾಡ್ತಾರೆ. ಪ್ರದಕ್ಷಿಣೆಯನ್ನು ಮಾಡಿ ಅದರ ಪಾದಕ್ಕೆ ನಮಿಸ್ತಾರೆ. ಆ ಮಗುವನ್ನು ಕೈಗೆತ್ತಿಕೊಂಡು ಧ್ಯಾನಸಕ್ತರಾಗಿರ್ತಾರೆ. ಆಗ ಗೌತಮನಿಗಿದ್ದಂತಹ 32 ಲಕ್ಷಣಗಳನ್ನು ಪಡೆದ ಯಾವುದೇ ವ್ಯಕ್ತಿಗೆ ತನ್ನ ಮುಂದೆ ಇರಬಹುದಾದ ಭವಿಷ್ಯಗಳು ಎರಡೇ ಎರಡು ಎಂಬುದು ಅಸಿತನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅವನೇನಾದರೂ ಗೃಹಸ್ಥನಾದರೆ ವಿಶ್ವದ ಚಕ್ರಾಧಿಪತಿ ಆಗುತ್ತಾನೆ. ಗೃಹತ್ಯಾಗ ಮಾಡಿ ಸನ್ಯಾಸಿ ಆದರೆ ಅವನು ಬೋಧಿಸತ್ವನಾದ ಪೂರ್ಣ ಬುದ್ಧನಾಗುತ್ತಾನೆ ಎಂದು ಮಹರ್ಷಿಗಳು ಹೇಳ್ತಾರೆ. ಆಗ ಆ ಮಗುವು ಗೃಹಸ್ಥನಾಗಿ ಉಳಿಯಲಾರನೆಂಬುದು ಅಸಿತನಿಗೆ ಚೆನ್ನಾಗಿ ಮನಗಂಡಿರ್ತಾರೆ. ಅವನು ಮಗುವನ್ನು ನೋಡುತ್ತಾ ನಿಟ್ಟುಸಿರು ಬಿಟ್ಟು ಕಣ್ಣೀರು ಸುರಿಸುತ್ತಾ ನಿಂತ್ಕೋತಾರೆ ಮಹರ್ಷಿಗಳು. ಆಗ ಅಶಿತನು ನಿಟ್ಟುಸಿರು ಬಿಡುತ್ತಾ ಕಣ್ಣೀರಿಡುವುದನ್ನು ಶುದ್ಧೋಧನನು ಗಮನಿಸ್ತಾರೆ. ಗಮನಿಸಿದಂತಹ ಸಂದರ್ಭದಲ್ಲಿ ಕಣ್ಣೀರಿಡುವುದನ್ನು ನೋಡಿ ಭಯಕಂಪಿತನಾದ ಶುದ್ಧೋಧನನು ದುಃಖದಿಂದ ಮಹರ್ಷಿಗಳನ್ನು ಕೇಳ್ತಾರೆ. ಈ ರೀತಿ ಪ್ರಶ್ನಿಸುವುದು, ಓ ಮಹರ್ಷಿಗಳೇ, ನೀವೇಕೆ ಈ ರೀತಿ ನಿಟ್ಟುಸಿರು ಬಿಡುತ್ತಾ ರೋಧಿಸುತ್ತಿದ್ದೀರಾ? ಈ ಮಗುವಿಗೆ ಭವಿಷ್ಯದಲ್ಲಿ ಯಾವುದೇ ದುರ್ವಿಧಿಯ ಭಯವಿಲ್ಲವಷ್ಟೇ. ಅದಕ್ಕೆ ಅಸಿತನು ಹೇಳ್ತಾರೆ, ರಾಜನನ್ನ ಕುರಿತು ಈ ರೀತಿ ಹೇಳ್ತಾರೆ, ಶುದ್ಧೋಧನನ ಕುರಿತು ಈ ರೀತಿ ಹೇಳ್ತಾರೆ. ಏನಂದರೆ, ಓ ರಾಜನೇ, ನಾನು ಮಗುವಿಗಾಗಿ ಕಣ್ಣೀರಿಡುತ್ತಿಲ್ಲ, ಅವನಿಗೆ ಯಾವ ಅನಿಷ್ಟದ ಭಯವೂ ಇಲ್ಲ, ಆದರೆ ನಾನು ನನಗಾಗಿ ಕಣ್ಣೀರಿಡುತ್ತಿದ್ದೇನೆ ಎಂದು ಮಹರ್ಷಿಗಳು ಋಷಿಗಳು ಹೇಳ್ತಾರೆ. ಅದೇಕೆ ಎಂದು ಶುದ್ಧೋಧನನು ಕೇಳಿದಾಗ ಅದಕ್ಕೆ ಅಶೀತನು ಹೇಳ್ತಾರೆ, ನನಗೆ ವಯಸ್ಸಾಯಿತು, ಮುದುಕನಾಗಿದ್ದೇನೆ. ಈ ಹುಡುಗ ಬುದ್ಧನಾಗಿ ಪರಮೋಚ್ಚ ಪರಿಪೂರ್ಣ ಜ್ಞಾನಿಯಾಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಈ ರೀತಿ ಜ್ಞಾನಿಯಾಗುವ ಇವನು ಹಿಂದೆ ಜಗತ್ತಿನ ಯಾವ ಜೀವವೂ ಮಾಡಿರದ ರೀತಿಯಲ್ಲಿ ಬೋಧನೆಯ ಪೂರ್ಣ ಚಕ್ರವನ್ನೇ ತಿರುಗಿಸಿಬಿಡುತ್ತಾನೆ. ಜಗತ್ತಿನ ಕಲ್ಯಾಣ ಮತ್ತು ಸುಖ ಸಂತೋಷಗಳಿಗಾಗಿ ತನ್ನ ಬೋಧನೆಯನ್ನು ಬೋಧಿಸುತ್ತಾನೆ ಎಂದು ಮಹರ್ಷಿಗಳು ಹೇಳ್ತಾರೆ. ಅವನು ಬೋಧಿಸುವ ಧಾರ್ಮಿಕ ಜೀವನ ಮಧ್ಯ ಅಂತ್ಯಗಳಲ್ಲಿಯೂ ಶುಭಕರವಾಗಿದ್ದು ಶಬ್ದಾರ್ಥದಲ್ಲಿ ಮಾತ್ರವಲ್ಲದೆ ಭಾವಾರ್ಥದಲ್ಲಿಯೂ ಪರಿಪೂರ್ಣವೂ ಪರಿಶುದ್ಧವೂ ಆಗಿರುತ್ತದೆ ಎಂದು ಹೇಳ್ತಾರೆ. ಜಗತ್ತಿನ ಯಾವುದೇ ಒಂದು ಭಾಗದಲ್ಲಿ ಶತಮಾನಗಳಿಗೊಮ್ಮೆ ಮೂಡುವ ಔದುಂಬರ ಪುಷ್ಪದಂತೆ ಯುಗ ಯುಗಾಂತರಗಳ ನಂತರ ಜಗದ್ವದ್ಯನಾದ ಬುದ್ಧನೊಬ್ಬನ ಜನನ ಅಲ್ಲಿ ಆಗಿದೆ. ಓ ರಾಜನೇ, ಪರಿಪೂರ್ಣವಾದ ಜ್ಞಾನವನ್ನು ಇವನು ನಿಸ್ಸಂಶಯವಾಗಿ ಗಳಿಸುತ್ತಾನೆ ಮತ್ತು ಅಸಂಖ್ಯಾತ ಜನರನ್ನ ದುಃಖ ಸಾಗರದಿಂದ ಪಾರು ಮಾಡಿ ಅವರನ್ನು ಸುಖಿಗಳನ್ನಾಗಿ ಮಾಡುತ್ತಾನೆ ಎಂದು ಮಹರ್ಷಿಗಳು ಹೇಳ್ತಾರೆ. ಆದರೆ ಬುದ್ಧನನ್ನು ನಾನು ನೋಡಲಾರೆನು, ಆದ್ದರಿಂದ ಓ ರಾಜನೇ, ಅವನನ್ನು ಪೂಜಿಸಲಾರೆನಲ್ಲ ಎಂಬ ದುಃಖದಿಂದ ನಿಟ್ಟುಸಿರು ಬಿಟ್ಟು ಕಣ್ಣೀರಿಡುತ್ತಿದ್ದೇನೆ ಎಂದು ಋಷಿಗಳು ಶುದ್ಧೋಧನಿಗೆ ತಿಳಿಸ್ತಾರೆ. ಆಗ ಮಹಾರಾಜನು ಮಹರ್ಷಿಗಳಾದ ಅಶೀತ ಮತ್ತು ಅವನ ಸೋದರಳಿಯ ನರದತ್ತನಿಗೆ ಯುಕ್ತ ಆಹಾರವನ್ನು ನೀಡಿ ಉಡುಗೆ ತೊಡುಗೆಗಳನ್ನು ಕೊಟ್ಟು ಬಲ ಪ್ರದಕ್ಷಿಣೆಯನ್ನು ಬಂದು ನಮಸ್ಕರಿಸ್ತಾರೆ. ಆಗ ಅಸಿತನು ನರದತ್ತನಿಗೆ ಈ ರೀತಿ ಹೇಳ್ತಾರೆ, ಈ ಮಗುವು ಬುದ್ಧನಾಗಿದ್ದಾನೆ ಎಂಬ ವಿಚಾರವನ್ನು ಕೇಳಿದ ಕೂಡಲೇ ನೀನು ಅವನ ಬೋಧನೆಗೆ ಶರಣಾಗಬೇಕು. ಅದು ನಿನ್ನ ಸುಖ, ಶಾಂತಿ ಮತ್ತು ಕ್ಷೇಮಕ್ಕೆ ಕಾರಣವಾಗುತ್ತದೆ ಎಂದು ನಂತರ ರಾಜನಿಂದ ಬೀಳ್ಕೊಂಡು ಅಸಿತನು ತಮ್ಮ ಆಶ್ರಮದತ್ತ ನಡೀತಾರೆ. ಅಂದರೆ ಅಶೀತನು ಋಷಿಗಳು ಬುದ್ಧ ಹುಟ್ಟಿದಂತಹ ಸಂದರ್ಭದಲ್ಲಿ ಅವರನ್ನು ನೋಡಬೇಕಂತ ಋಷಿ ಏನು ಮಾಡ್ತಾರೆ, ಅವರು ಅಲ್ಲಿಗೆ ಬಂದು ಅವರನ್ನು ಭೇಟಿಯನ್ನು ಮಾಡುವಂಥದ್ದ ಒಂದು ಪ್ರಸಂಗವನ್ನು ನಾವು ನೋಡಿ ಒಂದು ಹೆಮ್ಮೆ ಅಂತಲೂ ಹೇಳ್ಬೋದು, ಖುಷಿಯನ್ನು ಪಡ್ಬೋದು. ಹಾಗಾಗಿ ಈ ಒಂದು ವಿಷಯವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.